ಬದಲಾವಣೆಗೆ ಕೈಜೋಡಿಸಿದ ಮಂಡ್ಯದ ವರಿಷ್ಠ ಅಧಿಕಾರಿಯಾದ ಮಲ್ಲಿಕಾರ್ಜುನ್ ಬಾಲದಂಡಿ. ಮಂಡ್ಯದಲ್ಲಿನ ಫ್ಯಾಕ್ಟರಿ ಸರ್ಕಲ್ನಿಂದ ಚೀರನಹಳ್ಳಿಗೆ ಹೋಗುವ ರಸ್ತೆಯಲ್ಲಿ ತುಂಬ ವಾಹನ ಓಡಾಟ, ಶಬ್ದ ಮಾಲಿನ್ಯ, ಕಸ, ಪಾದಚಾರಿಗಳ ರಸ್ತೆ ಆಕ್ರಮಣ, ಮೂತ್ರ ವಿಸರ್ಜನೆ, ಗೋಡೆಗಳ ಮೇಲಿನ ಅಸಭ್ಯ ಚಿತ್ರ ಮುಂತಾದ ತೊಂದರೆಗಳಿಂದ ಐದರಿಂದ ಆರು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗೆ, ಮಹಿಳೆಯರಿಗೆ ಪ್ರತಿದಿನ ಹತ್ತು ಹಲವಾರು ರೀತಿಯ ತೊಂದರೆಯಾಗುತ್ತಿದೆ. ಇದರ ಸಲುವಾಗಿ ಏಕತೆ ಸಂಸ್ಥೆ ವತಿಯಿಂದ ಮಹಿಳಾ ಸರ್ಕಾರಿ ಕಾಲೇಜು ವಿದ್ಯಾರ್ಥಿನಿಗಳೊಟ್ಟಿಗೆ ವಿದ್ಯಾರ್ಥಿ ಸರಪಳಿ ಏರ್ಪಡಿಸಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಪೊಲೀಸ್ ವರಿಷ್ಠಾಧಿಕಾರಿಯಾದ ಮಲ್ಲಿಕಾರ್ಜುನ್ ಬಾಲದಂಡಿಯವರು ಗೋಡೆಗೆ ಬಣ್ಣ ಹೊಡೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎಸ್ಪಿ ಅವರ ಇಂತಹ ಸಾಮಾಜಿಕ ಕಾಳಜಿಯನ್ನು ತೋರುತ್ತಿರುವುದು ಸಂತಸದ ಸುದ್ದಿಯಾಗಿದೆ ಹಾಗೂ ಇಂತಹ ಕಾರ್ಯಗಳು ಜನಪರ ಕಾಳಜಿಯನ್ನು ಹಾಗೂ ವಿದ್ಯಾರ್ಥಿಗಳ ಕಾಳಜಿಯನ್ನು ತೋರುತ್ತದೆ. ಸಂಪೂರ್ಣ ರಸ್ತೆಯ ಗೋಡೆಗೆ ಬಣ್ಣ ಬಳಿದು ಸ್ವಚ್ಛಗೊಳಿಸಿ ವಾಹನ ನಿಲುಗಡೆಯನ್ನು ತಡೆದು ವಿದ್ಯಾರ್ಥಿಗಳ ಓಡಾಟಕ್ಕೆ ಅನುಕೂಲ ಮಾಡುವುದೇ ಕಾರ್ಯಕ್ರಮದ ಉದ್ದೇಶವಾಗಿದೆ. ಇಂತಹ ಸುಗಮವಾದ ಕಾರ್ಯಕ್ರಮವನ್ನು One India T V Jayakumar ನೇತೃತ್ವದಲ್ಲಿ ಸಂಚಲನ ಟ್ರಸ್ಟ್, ಅನನ್ಯ ಟ್ರಸ್ಟ್, ಜೈ ಕರ್ನಾಟಕ ಪರಿಷತ್ ಸಂಘಟನೆ, ನಗರಸಭೆ ಅಧಿಕಾರಿಗಳು ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳು ಕೈಜೋಡಿಸಿ ಕಾರ್ಯಕ್ರಮವನ್ನು ನೆರವೇರಿಸಿದರು. ಹೀಗೆ ಇಂತಹ ಹತ್ತು ಹಲವಾರು ಸಾಮಾಜಿಕ ಕಾರ್ಯಕ್ರಮವನ್ನು ಹೀಗೆ ಮುಂದುವರಿಸುತ್ತೇವೆ ಎಂದು ಮಂಡ್ಯದ ಎಸ್ಪಿ ಅವರು ತಿಳಿಸಿದರು. ಈ ತಂಡಗಳ ಜನಪರ ಹಿತಾಸಕ್ತಿ, ವಿದ್ಯಾರ್ಥಿಗಳ ಕಾಳಜಿಗೆ ಮಹಿಳಾ ಸರ್ಕಾರಿ ಕಾಲೇಜು ವಿದ್ಯಾರ್ಥಿಗಳಿಂದ ಧನ್ಯವಾದಗಳು.